ನಮಸ್ಕಾರ ವೀಕ್ಷಕರೇ, Chandana Vahini ಯ ವಿಶೇಷ ಕಾನೂನು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾಗೌಡ. ವೀಕ್ಷಕರೇ, ಇವತ್ತಿನ ಕಾನೂನು ಕಾರ್ಯಕ್ರಮದಲ್ಲಿ ನಾವು ಮಾನವ ಹಕ್ಕುಗಳು ಮತ್ತು ರಕ್ಷಣೆ ಈ ವಿಚಾರದ ಕುರಿತಾಗಿ ಒಂದಷ್ಟು ಮಾಹಿತಿಗಳನ್ನು ನಿಮ್ಮೆಲ್ಲರಿಗೂ ತಿಳಿಸುವಂತಹ ಪ್ರಯತ್ನ. ಮಾನವನಿಗೆ ಸಂವಿಧಾನ ಕೊಟ್ಟಿರುವಂತಹ ನೈಸರ್ಗಿಕವಾದಂತಹ ಒಂದಷ್ಟು ಹಕ್ಕುಗಳ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ಯಾಕಂತಂದ್ರೆ ಪ್ರತಿದಿನದ ಸಂದರ್ಭಗಳಲ್ಲಿ ಮಾನವನ ಹಕ್ಕುಗಳಿಗೆ ಧಕ್ಕೆ ಆಗ್ತಲೇ ಇರುತ್ತೆ. ಆದರೆ ನಮಗೆ ಅದರ ಅರಿವಿರೋದಿಲ್ಲ. ಯಾವ್ಯಾವ್ದನ್ನ ನಾವು ಮಾನವ ಹಕ್ಕುಗಳು ಅಂತ ಹೇಳಿ ಕರಿತೀವಿ, ಆ ಒಂದು ಹಕ್ಕುಗಳಿಗೆ ಧಕ್ಕೆ ಬಂದಾಗ ನಾವು ಯಾರ ಸಹಾಯವನ್ನ ಪಡ್ಕೊಳ್ಬೇಕಾಗತ್ತೆ, ಯಾವ ರೀತಿಯ ಕಾನೂನು ಹೋರಾಟವನ್ನ ಮಾಡಬೇಕಾಗತ್ತೆ, ಜೊತೆಗೆ ಮಾನವ ಹಕ್ಕುಗಳ ರಕ್ಷಣೆಯನ್ನ ನಾವು ಹೇಗೆಲ್ಲ ಮಾಡ್ಕೊಳ್ಬೇಕು, ಕಾನೂನಿನಲ್ಲಿ ಇರುವಂತಹ ಅವಕಾಶಗಳೇನು, ಇದೆಲ್ಲದರ ಕುರಿತಾದ ಒಂದಷ್ಟು ಸಮಗ್ರ ಮಾಹಿತಿಯನ್ನ ನಿಮ್ಮೆಲ್ಲರಿಗೂ ತಿಳಿಸಿಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ಕಾನೂನು ತಜ್ಞರಾಗಿರುವಂತಹ ಕೆ ಸಿ ಗೋಪಾಲಗೌಡ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬನ್ನಿ ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
Chandana ಎಲ್ಲ ಪ್ರೇಕ್ಷಕರು ನನ್ನ ಆರ್ಥಿಕ ಶುಭಾಶಯ.
ಸರ್, ಮಾನವನ ಹಕ್ಕುಗಳು ಅಂತ ಒಂದು ವಿಚಾರ ಬಂದಾಗ ನೈಸರ್ಗಿಕವಾಗಿ ನಮಗೆ ಇರುವಂತಹ ಹಕ್ಕುಗಳ ಜೊತೆಗೆ ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿರುವಂತಹ ಹಕ್ಕುಗಳ ಬಗ್ಗೆ ನಾವೆಲ್ಲರೂ ತಿಳ್ಕೊಳ್ಬೇಕು. ಅದರ ಜೊತೆಗೆ ಪ್ರತಿದಿನದ ಜೀವನ ಶೈಲಿಯಲ್ಲಿ ಮಾನವ ಹಕ್ಕುಗಳಿಗೆ ಒಂದಷ್ಟು ಚ್ಯುತಿ ಆಗ್ತಲೇ ಇರುತ್ತೆ. ಬಟ್ ನಮಗದರ ಅರಿವಿರೋದಿಲ್ಲ, ಏನ್ ಮಾಡಬೇಕು ಅಂತ ಹೇಳಿ ಗೊತ್ತಾಗಿರೋದಿಲ್ಲ. ಹಾಗಾಗಿ ಮೊದಲು ನಮಗೆ ಈ ಮಾನವ ಹಕ್ಕುಗಳು ಅಂತಂದ್ರೆ ಏನು, ಅದರ ಪರಿಕಲ್ಪನೆ ಹೇಗಿರುತ್ತೆ ಅಂತ ಹೇಳಿ ತಿಳಿಸ್ಕೊಡಿ ಸರ್.
ಮಾನವ ಹಕ್ಕುಗಳು ಜನ್ಮತಃ ಹಕ್ಕುಗಳು ಅಂತೇಳಿ ಕರಿತೀವಿ, ನೈಸರ್ಗಿಕವಾದಂಥ ಹಕ್ಕುಗಳು ಅಂತ ಕರಿತೀವಿ. ಈ ಭೂಮಿ ಎಂಬ ಗ್ರಹದ ಮೇಲೆ ವಾಸಿಸ್ತಕ್ಕಂಥ ಪ್ರತಿಯೊಬ್ಬ ಮಾನವ ಜೀವಿಗೂ ಈ ಕಾನೂನುಗಳು ಅಗತ್ಯ, ಅವಶ್ಯಕ ಮತ್ತು ಅನಿವಾರ್ಯ ಆಗಿದೆ. ಈ ಒಂದು ಪರಿಕಲ್ಪನೆ ನಮ್ಮಲ್ಲಿ ಹೇಗೆ ಬಂತು ಅಂತ ಹೇಳಿದ್ರೆ, ಹಿಂದೆ ನಮ್ಮೆಲ್ಲ ಧರ್ಮ ಮತ್ತು ಸಾಂಪ್ರದಾಯಿಕ ಚೌಕಟ್ಟಿನಲ್ಲಿ ಜೀವನ ಮಾಡ್ತಾ ಇದ್ವಿ. ಬಹುಮುಖ್ಯವಾಗಿ ಒಂದು ಮತ್ತು ಎರಡನೇ ಮಹಾಯುದ್ಧಗಳು ಘಟಿಸಿದಾಗ ಹಲವಾರು ಲಕ್ಷಾಂತರ ಜನ ಸಾವು ನೋವುಗಳು, ಶೋಷಣೆಗಳು ಸಮಾಜದಲ್ಲಿ ಕಂಡುಬಂತು. ಇದನ್ನು ಅರಿತಂಥ ವಿಶ್ವಸಂಸ್ಥೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಯು ಎನ್ ಒ ಅಂತೇಳಿ ಒಂದು ಆಯೋಗವನ್ನು ರಚನೆ ಮಾಡ್ಕೊಳ್ತಾರೆ. ರಚನೆ ಮಾಡಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ಮಾನವ ಹಕ್ಕುಗೆ ಸಂಬಂಧಪಟ್ಟ ಹಾಗೆ ಒಂದು ಕರಡು ರಚನೆಯನ್ನು ಮಾಡುತ್ತೆ. ತದನಂತರ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಸಾರ್ವತ್ರಿಕವಾಗಿ ಮಾನವ ಹಕ್ಕುಗಳ ಬಗ್ಗೆ ಒಂದು ಸಾರ್ವತ್ರಿಕ ಘೋಷಣೆಯನ್ನು ವಿಶ್ವಸಂಸ್ಥೆ ಮಾಡುತ್ತೆ. ಆ ವಿಶ್ವಸಂಸ್ಥೆ ಘೋಷಣೆಯ ಪ್ರಕಾರ ಇಲ್ಲಿ ಮಾನವ ಹಕ್ಕು ಅಂತ ಹೇಳಿದ್ರೆ ಸಂವಿಧಾನದ ಹಕ್ಕು, ರಾಷ್ಟ್ರ ಮತ್ತು ರಾಷ್ಟ್ರ ನಡುವಿನ ಒಡಂಬಡಿಕೆಗಳು ಮತ್ತು ನ್ಯಾಯಾಲಯ ಜಾರಿಗೊಳಿಸಿದಂಥ ಆದೇಶಿಸಿದಂಥ ಹಕ್ಕುಗಳು, ಇವುಗಳನ್ನು ನಾವು ಮಾನವ ಹಕ್ಕುಗಳಂತೇಳಿ ಕರಿತೀವಿ. ಇಲ್ಲಿ ಈ ಒಂದು ಮಾನವ ಹಕ್ಕುಗಳಲ್ಲಿ ಮೂವತ್ತ ನಾಲ್ಕು ಅನುಚ್ಛೇದಗಳು, ನಾಲ್ಕು ಅಧ್ಯಯನಗಳನ್ನ ಒಳಗೊಂಡಿದೆ. ಹೀಗೆ ನಲವತ್ತ ಎಂಟರಲ್ಲಿ ಸಾರ್ವತ್ರಿಕವಾಗಿ ಮಾನವ ಹಕ್ಕುಗಳ ಘೋಷಣೆ ಆದಮೇಲೆ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಪ್ಯಾರಿಸ್ನಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಪ್ಪಂದಗಳಾಗುತ್ತೆ. ಈ ಒಪ್ಪಂದ ಪ್ರಕಾರ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಮಾನವ ಹಕ್ಕುಗಳ ರಕ್ಷಣಾ ಕಾಯ್ದೆ ಜಾರಿಗೆ ತರ್ತಾರೆ. ಈ ಹಕ್ಕುಗಳ ರಕ್ಷಣಾ ಕಾಯ್ದೆ ಜಾರಿಗೆ ಬಂದ ಮೇಲೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಇತ್ತೀಚೆಗೆ ಒಂದು ತಿದ್ದುಪಡಿ ಆಗುತ್ತೆ. ಅನಂತರ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಸ್ತಿತ್ವಕ್ಕೆ ಬರುತ್ತೆ. ಎರಡು ಸಾವಿರದ ಐದರಲ್ಲಿ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಅಸ್ತಿತ್ವಕ್ಕೆ ಬರ್ತದೆ. ಇಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಯೋಗ ರಚನೆ ಆಗಬೇಕಾದ್ರೆ ಒಬ್ಬರು ಚೇರ್ಮನ್ ಅಂತ ಇರ್ತಾರೆ. ಅವರು ಯಾರು ಅಂತ ಹೇಳಿದ್ರೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಅಥವಾ ಮುಖ್ಯ ನ್ಯಾಯಾಧೀಶರಾಗಿ ನಿವೃತ್ತಿ ಹೊಂದಿರತಕ್ಕಂಥ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಈ ಒಂದು ಆಯೋಗದ ಚೇರ್ಮನ್ ಆಗಿರ್ತಾರೆ.
ಓಕೆ
ಇನ್ನು ಇಬ್ಬರು ಸದಸ್ಯರು ಹೈಕೋರ್ಟಿನ ನಿವೃತ್ತ ನ್ಯಾಯಾಧೀಶರನ್ನ ಸದಸ್ಯರಾಗಿ ಮಾಡ್ಕೊಂಡಿರ್ತಾರೆ. ಮತ್ತು ಇನ್ನು ಮೂರು ಜನ ಯಾರು ಈ ಒಂದು ಮಾನವ ಹಕ್ಕು ಆಯೋಗದಲ್ಲಿ ಎಕ್ಸ್ಪರ್ಟ್ ಇರ್ತಾರೆ, ಅರಿವಿರ್ತಾರೆ, ಅವರನ್ನು ಸದಸ್ಯರಾಗಿ ಮಾಡ್ಕೊಂಡಿರ್ತಾರೆ. ಒಟ್ಟು ಒಬ್ಬರು ಚೇರ್ಮನ್ನು ಮತ್ತು ಐದು ಜನ ಸದಸ್ಯರು. ಅದರಲ್ಲಿ ಒಬ್ಬ ಮಹಿಳಾ ಸದಸ್ಯ ಕಡ್ಡಾಯವಾಗಿ ಇರಬೇಕು.
ಓಕೆ ಸರ್.
ಅದ್ರ ಜೊತೆಗೆ ಇನ್ನು ಏಳು ಜನ ಡೀಮ್ ಸದಸ್ಯರಂತೇಳಿ ತಗೊಳ್ತೀವಿ.
ಹ್ಮ್ ಹ್ಮ್
ಅವರು ಯಾರಪ್ಪ ಅಂತೇಳಿದ್ರೆ ಅವರು ಶಾಸನಬದ್ಧವಾಗಿ ಬಂದಂಥವರು, ಅಲ್ಪಸಂಖ್ಯಾತ ವರ್ಗದ ಅಧ್ಯಕ್ಷರು, ಎಸ್ ಸಿ ಎಸ್ ಟಿ ಸಮೂಹದ ಅಧ್ಯಕ್ಷರು, ಮಕ್ಕಳ ಆಯೋಗದ ಅಧ್ಯಕ್ಷರು, ಮಹಿಳಾ ಆಯೋಗದ ಅಧ್ಯಕ್ಷರು, ಅಲ್ಪಸಂಖ್ಯಾತರ ವರ್ಗದ ಅಧ್ಯಕ್ಷರು ಮತ್ತು ವಿಕಲಚೇತನ ಆಯೋಗದ ಅಧ್ಯಕ್ಷರು, ಹೀಗೆ ಏಳು ಜನ ಸದಸ್ಯರುಗಳನ್ನು ಆ ಸಮಿತಿಯಲ್ಲಿ ಇಟ್ಕೊಂಡಿರ್ತಾರೆ.
ಹ್ಮ್ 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 Okay sir.
ಇನ್ನು ಈ ಸಮಿತಿಯಲ್ಲಿ ಮೂರು ವರ್ಷಗಳ ಕಾಲಾವಧಿ ಅವರಿಗಿರುತ್ತೆ ಮತ್ತು ಅವ್ರ ನಿವೃತ್ತಿ ವಯಸ್ಸು ಎಪ್ಪತ್ತು ವರ್ಷ.
ಹ್ಮ್ ಹ್ಮ್ ಹ್ಮ್
ಆ ಒಂದು ವ್ಯಾಪ್ತಿಯಲ್ಲಿ ಅವರ ಕಾರ್ಯವನ್ನು ನಿರ್ವಹಿಸ್ತಾರೆ.
ಓಕೆ ಸರ್, ಈಗ ಮಾನವ ಹಕ್ಕುಗಳು ಅಂತ ಬಂದಾಗ ಸೊ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಸಂದರ್ಭಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗತ್ತೆ ಅಂತ ಸರ್?
ಈಗ ಮಾನವ ಹಕ್ಕುಗಳ ಉಲ್ಲಂಘನೆ ಕುಟುಂಬದಲ್ಲೂ ಆಗುತ್ತೆ, ಸಮಾಜದಲ್ಲೂ ಆಗುತ್ತೆ, ಸಮೂಹದಲ್ಲೂ ಆಗುತ್ತೆ. ನಾವು ಎಲ್ಲಿ ಎಲ್ಲಿ ಕಾರ್ಯನಿರ್ವಹಿಸ್ತೀವೋ ಅಲ್ಲೆಲ್ಲವೂ ಈ ಹಕ್ಕುಗಳ ಉಲ್ಲಂಘನೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಬಹುಮುಖ್ಯವಾಗಿ ನಾವು ಗಮನಿಸಿದಾಗ ವಸತಿ ಗೃಹಗಳಲ್ಲಿ, ಅಂದರೆ ಮಕ್ಕಳುಗಳು ಆ ವಸತಿ ಗೃಹದಲ್ಲಿರಬೇಕಾದ್ರೆ ಅವರಿಗೆ ಸರಿಯಾಗಿ ಆಹಾರದ ವ್ಯವಸ್ಥೆ ಇರಲ್ಲ, ವಸತಿ ವ್ಯವಸ್ಥೆ ಇರಲ್ಲ.
ಹ್ಮ್
ಸರಿಯಾದ ಅಧಿಕಾರಿಗಳು ಅವರಿಗೆ ಸಮಯಕ್ಕೆ ತಕ್ಕಂತೆ ಮೂಲಭೂತ ಸೌಕರ್ಯ ಒದಗಿಸ್ಕೊಡುವುದಿಲ್ಲ, ಅವು ಹೆಚ್ಚು ಇವತ್ತು ಕಾಣಿಸ್ತಾ ಇದೆ.
ಹ್ಮ್
ಬಹುಮುಖ್ಯವಾಗಿ ಬಂದಿಖಾನೆಯಲ್ಲಿ ವಿಚಾರಣಾಧೀನ ಕೈದಿಗಳು, ಅಲ್ಲಿ ಅವರುಗಳಿಗೆ ಇವತ್ತು ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತಕ್ಕಂಥದ್ದು ಹೆಚ್ಚು ನಾವು ಗಮನಿಸ್ತಾ ಇದ್ವಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಆಸ್ಪತ್ರೆಗಳಲ್ಲಿ, ದವಾಖಾನೆಗಳಲ್ಲಿ ಇವತ್ತು ಹೆಚ್ಚು ದೌರ್ಜನ್ಯ ಸೌಲಭ್ಯ ಸಿಗ್ತಾ ಇಲ್ಲ ಅಂತಕ್ಕಂಥ ಗಮನಿಸ್ತಾ ಇದ್ವಿ.
ಹ್ಮ್ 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 ರೋಗಿಗಳಿಗೆ ಸರಿಯಾದ ಸೌಲಭ್ಯ ಇಲ್ಲ. ಹ್ಮ್
ಮುಖ್ಯವಾಗಿ ಎಲ್ಲ ಕಡೆ ಅತಿ ಹೆಚ್ಚಾಗಿ ಕಾಣಿಸ್ತಾ ಇರ್ತಕ್ಕಂಥದ್ದು ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಫಿರ್ಯಾದು ಕೊಡ್ಲಿಕ್ಕೆ ಹೋಗ್ತಕ್ಕಂಥವ್ರ ಮೇಲೆ ದೌರ್ಜನ್ಯಗಳಾಗುತ್ತೆ, ಅಲ್ಲಿ ಹಕ್ಕುಗಳು ಉಲ್ಲಂಘನೆ ಆಗುತ್ತೆ ಅಂತಕ್ಕಂಥ ನಾವು ಕಾಣ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇವತ್ತು ಹಿರಿಯ ನಾಗರಿಕರಿರ್ಬೋದು, ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಮತ್ತು ಮಾನಸಿಕ ಅಸ್ವಸ್ಥರಿರ್ಬೋದು, ಮತ್ತು ಅಸಮರ್ಥರು, ವಿಕಲಚೇತನ ಅಂತ ಏನು ಕರಿತೀವಿ, ಹೀಗೆ ಹಲವಾರು ಜನಗಳ ಮೇಲೆ.
ಹ್ಮ್ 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 ಹ್ಮ್
ಮತ್ತು ಈ ಕಟ್ಟಡ ಕಾರ್ಮಿಕರು, ಅವರು ಒಂದು ಕಟ್ಟಡ ಕಟ್ಟಕ್ಕೆ ಬಂದರೆ ಅವರು ಕಟ್ಟಡ ಮುಗಿಯುವವರೆಗೂ ಅಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರುಗಳ ಮೇಲೆ ಇವತ್ತು ಜೀತ ಪದ್ಧತಿ ಅಂತೇಳಿ ಕೂಡ ಹಾಕೊಳ್ಳೋದು, ಆ ಕಟ್ಟಡ ಕಾರ್ಮಿಕರ ಮೇಲೆ ದೌರ್ಜನ್ಯ ಆಗ್ತದೆ.
ಹ್ಮ್
ಮತ್ತು ಇಟ್ಟಿಗೆ ಗೂಡುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರ ಮೇಲೆ ಆಗ್ತದೆ.
ಓಕೆ.
ಅದರಿಂದ ರಾಜ್ಯದಲ್ಲಿ ಮಕ್ಕಳ ಮೇಲೆ, ಬಾಲ ಕಾರ್ಮಿಕರು ಮತ್ತು ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಬಾಲ ಅಪರ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಅಂತ ಅದನ್ನು ಜಾರಿಗೆ ತಂದಿದ್ದೀವಿ.
ಹ್ಮ್ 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 ಹ್ಮ್
ಜೀತ ನಿರ್ಮೂಲನಾ ಕಾಯ್ದೆನೇ ಜಾರಿಗೆ ತಂದಿದ್ದೀವಿ. ಹಿರಿಯ ನಾಗರಿಕರ ಹಕ್ಕುಗಳ ಸಂರಕ್ಷಣಾ ಕಾಯ್ದೆನ ಎರಡು ಸಾವಿರದ ಹದಿನೇಳು ಜಾರಿಗೆ ತಂದಿದ್ದೀವಿ.
ಹ್ಮ್
ಇನ್ನು ಮಹಿಳಾ ದೌರ್ಜನ್ಯಗಳು, ಮಕ್ಕಳ ಮೇಲೆ ಇತ್ತೀಚೆಗೆ ಆಗ್ತಕ್ಕಂಥ ಏನು ಲೈಂಗಿಕ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ.
ಓಕೆ, ಸೊ ಇದೆಲ್ಲವೂ ಕೂಡ ಮಾನವ ಹಕ್ಕುಗಳ ಅಡಿಯಲ್ಲಿ ಬರುತ್ತೆ.
ಇವೆಲ್ಲವೂ ಮಾನವ ಎಲ್ಲೆಲ್ಲಿ ಇರ್ತಾನೋ ಅವನ ಪ್ರತಿನಿತ್ಯದ ಜೀವನ ನಿರ್ವಹಣೆಯಲ್ಲಿ ಈ ಥರ ಹಕ್ಕುಗಳು ಉಲ್ಲಂಘನೆ ಆಗ್ತಾನೆ ಇರುತ್ತೆ.
ಹ್ಮ್ ಓಕೆ ಸರ್, ಈ ಒಂದು ಮಾನವ ಹಕ್ಕುಗಳ ಉಲ್ಲಂಘನೆ ಆದಂಥ ಸಂದರ್ಭಗಳಲ್ಲಿ ಮೊದಲು ನಾವು ಏನ್ ಮಾಡಬೇಕು? ಜೊತೆಗೆ ಈಗ ರಾಜ್ಯ ಮಟ್ಟದಲ್ಲಿ ನಾವು ತೆಗೆದುಕೊಳ್ಳೋದಾದ್ರೆ ರಾಜ್ಯ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಒಂದು ಆಯೋಗ ಏನಿದೆ, ಸೊ ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಮತ್ತೆ ನಾವು ಎಲ್ಲೆಲ್ಲಿ ದೂರುಗಳನ್ನು ಕೊಡ್ಬೋದು ಅಂತ ಸರ್?
ಸಮಾಜದಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಮಾನವ ಹಕ್ಕುಗಳ ಉಲ್ಲಂಘನೆ ಆದಾಗ ಅದನ್ನು ರಾಜ್ಯ ಮತ್ತು ರಾಷ್ಟ್ರ ಆಯೋಗದ ಮುಂದೆ ಹೋಗಬೇಕು ಅಂತೇಳಿ ಅಪೇಕ್ಷೆ ಪಡ್ತಾರೆ. ತಪ್ಪು ಮಾಹಿತಿ. ಪ್ರತಿಯೊಂದು ಮನುಷ್ಯನ ಜೀವ ರಕ್ಷಣೆ ಮಾಡ್ತಕ್ಕಂಥದ್ದು ಆಯಾಯ ಸರ್ಕಾರಗಳ ಆದ್ಯ ಕರ್ತವ್ಯ.
ಹ್ಮ್
ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳು ಪ್ರತಿಯೊಬ್ಬ ಮನುಷ್ಯನ ಒಂದು ಆಹಾರ, ವಸತಿ, ಔಷಧಿ, ಶಿಕ್ಷಣ, ಆರೋಗ್ಯ, ಹೀಗೆ ಮೂಲಭೂತ ಸೌಕರ್ಯಗಳು, ಅವರ ಹಸಿವಿನಿಂದ ಬಳಬಾರದು, ಶಾಂತಿಯುತವಾಗಿ ನೆಮ್ಮದಿ ಜೀವನ ಮಾಡಬೇಕು ಅಂದರೆ ಎಲ್ಲರ ಹೊಣೆಗಾರಿಕೆ ಸರ್ಕಾರಗಳ ಮೇಲಿರುತ್ತೆ.
ಹ್ಮ್
ಸರ್ಕಾರಗಳು ತನ್ನ ಅಧೀನದಲ್ಲಿ ಬರ್ತಕ್ಕಂಥ ಹಲವಾರು ಇಲಾಖೆಗಳ ಮೂಲಕ ಜನಗಳನ್ನು ಒಂದು ರಕ್ಷಣೆ ಮಾಡಲಿದ್ದು ಅವರ ಕರ್ತವ್ಯ.
ಹ್ಮ್
ಎಲ್ಲಿ ಅವರಿಗೆ ಆ ಒಂದು ರಕ್ಷಣೆ ಇಲಾಖೆ ಅಧಿಕಾರಿಗಳಿಂದ ಸರ್ಕಾರದಿಂದ ಸಿಕ್ಕಲಿಲ್ಲ, ಅಥವಾ ನ್ಯಾಯಾಲಯಗಳಲ್ಲಿ ಅವ್ರಿಗೆ ಈ ರೀತಿ ಪ್ರಕರಣ ದಾಖಲು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದಾಗ ಆಗ ಆಯೋಗ ತನ್ನ ಪ್ರಕ್ರಿಯೆ ಪ್ರಾರಂಭ ಮಾಡುತ್ತೆ. ಅಂದರೆ ಯಾವುದೇ ಒಂದು ಪತ್ರಿಕೆಗಳಲ್ಲಿ, ಲೇಖನಗಳಲ್ಲಿ, ಯಾವುದೋ ಒಂದು ಜಗತ್ತಿನ ಯಾವುದೇ ಮೂಲೆಯಲ್ಲಿ ಯಾವುದೋ ಒಬ್ಬ ಮನುಷ್ಯನ ಹಕ್ಕು ಉಲ್ಲಂಘನೆ ಆಗಿದೆ, ಶೋಷಣೆ ಒಳಗಾಗಿದೆ ಅಂತೇಳಿ ಮಾಹಿತಿ ಬಂದರೆ ಸುಮೋಟೋ ಅಂತೇಳಿ ಆಯೋಗಗಳು ತಕ್ಷಣ ಆ ಪ್ರಕರಣವನ್ನು ತಾವು ಸುಮೋಟೋಕ್ಕೆ ರಿಜಿಸ್ಟರ್ ಮಾಡ್ಕೊಂಡು ಅದನ್ನು ಎಂಕ್ವೈರಿ ಮಾಡ್ತಕ್ಕಂಥದ್ದು ಆಯೋಗಕ್ಕೆ ಇರುತ್ತೆ. ಅದರಿಂದ ನೇರವಾಗಿ ಆಯೋಗಕ್ಕೆ ಜನಗಳು ದೂರು ಕೊಡ್ಲಿಕ್ಕಾಗಲ್ಲ. ಅವರು ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ದೂರನ್ನು ಕೊಡಬೇಕಾಗತ್ತೆ. ಅಥವಾ ಮಕ್ಕಳ ಹಕ್ಕು ವಿಚಾರ ಬಂದಾಗ ಪ್ರತಿ ಜಿಲ್ಲೆಯಲ್ಲಿ ಏನು ಜಿಲ್ಲಾ ಡಿ ಸಿ ಅವರು ಇರ್ತಾರೋ ಅಲ್ಲಿ ಒಂದು ಮಕ್ಕಳ ಸಂರಕ್ಷಣಾ ಸಮಿತಿ ಅಂತ ಇರುತ್ತೆ, ಅಲ್ಲಿ ಅವರು ದೂರನ್ನು ಕೊಡಬೇಕಾಗತ್ತೆ. ಜೊತೆಗೆ ನ್ಯಾಯಾಲಯಗಳಲ್ಲೂ ಅವರು ದೂರನ್ನು ಕೊಡಬೇಕಾಗತ್ತೆ. ಒಂದು ವೇಳೆ ನ್ಯಾಯಾಲಯಗಳಲ್ಲಿ ದೂರು ವಿಲೆ ಇರುವಾಗ ಆಯೋಗಗಳು ಹಸ್ತಕ್ಷೇಪ ಮಾಡೋದಿಲ್ಲ. ಎಷ್ಟೋ ಜನ ಹೇಳ್ತಾರೆ ನ್ಯಾಯಾಲಯದಲ್ಲಿ ಈ ತರ ನಮಗಿನ್ನೂ ನ್ಯಾಯ ಸಿಕ್ಕಿಲ್ಲ ಹಾಗೆ ಅಂತೇಳಿ, ಆದರೆ ಆಯೋಗಕ್ಕೆ ಹಕ್ಕಿಲ್ಲ. ಯಾಕೆಂದ್ರೆ ನ್ಯಾಯಾಲಯದೊಂದು ಪ್ರಕರಣ ವಿಲೆ ಇರುವಾಗ ಯಾವುದೇ ಆಯೋಗಗಳು ಹಸ್ತಕ್ಷೇಪ ಮಾಡೋಕ್ಕೆ ಬರೋದಿಲ್ಲ. ಒಂದು ವೇಳೆ ನ್ಯಾಯಾಲಯದಲ್ಲಿ ಇದ್ದಾಗ ಈ ಆಯೋಗಗಳಿಗೆ ಸಿವಿಲ್ ನ್ಯಾಯಾಧೀಶರ ಅಧಿಕಾರ ವ್ಯಾಪ್ತಿಯನ್ನು ಕೊಟ್ಟಿರ್ತಾರೆ. ಅಂದರೆ ಆಯೋಗಗಳು ಕಾಲಕಾಲಕ್ಕೆ ನಿರ್ದೇಶನ ಕೊಡ್ಬೋದು, ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ಕೊಡ್ಬೋದು. ಮತ್ತು ಈ ಮಾನವ ಹಕ್ಕು ಉಲ್ಲಂಘನೆಗೆ ಸಂಬಂಧಪಟ್ಟಂತೆ ರಿಸರ್ಚನ್ನ ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ಮಾನವ ಹಕ್ಕುಗಳ ಬಗ್ಗೆ ಯಾವ ದೂರುಗಳು ಬಂದಾಗ ಅವ್ರಿಗೆ ಪರಿಹಾರವನ್ನು ಯಾರಿಂದ ಹೇಗೆ ಕೊಡಿಸ್ಬೇಕು, ಹೀಗೆ ಹಲವಾರು ಒಂದು ಜವಾಬ್ದಾರಿಗಳು ಆಯೋಗದ ಮೇಲೆ ಇರ್ತವೆ. ಆದರೆ ಆಯೋಗದ ಜವಾಬ್ದಾರಿ ಅಂತಿಮವಾಗಿರುತ್ತೆ. ಸೊ ಅದರಿಂದ ಜನ ಮೊದಲು ಠಾಣೆಗಳಲ್ಲಿ ಅಥವಾ ನ್ಯಾಯಾಲಯಗಳಲ್ಲಿ ಸ್ಥಳೀಯವಾಗಿ ತಮ್ಮ ಸಮಸ್ಯೆಗಳ ದೂರನ್ನು ಕೊಡಬೇಕಾಗತ್ತೆ. ಸೊ ಆನಂತರ ಅವರಿಗೆ ಎಲ್ಲೂ ಅವಕಾಶ ಸಿಕ್ಕಿಲ್ಲ ಅಂದಾಗ ಆಯೋಗ ಯಾವಾಗಲೂ ಅವರ ರಕ್ಷಣೆಗೆ ಸದಾ ಇರುತ್ತೆ.
ಓಕೆ ಸರ್, ಈಗ ಎಷ್ಟೋ ಸಂದರ್ಭಗಳಲ್ಲಿ ಮಾನವ ಹಕ್ಕುಗಳಿಗೆ ಚ್ಯುತಿ ಬಂದಂಥ ಸಂದರ್ಭಗಳಲ್ಲಿ ಒಂದಷ್ಟು ಸಂಘಟನೆಗಳನ್ನು ಮಾಡ್ಕೊಂಡಿರ್ತಾರೆ. ಆ ಸಂಘಟನೆಗಳ ಜವಾಬ್ದಾರಿಗಳೇನು?
ಇತ್ತೀಚೆಗೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮಾನವ ಹಕ್ಕು ಆಯೋಗ ಸಂಘಟನೆಗಾರರು ಅಂತೇಳಿ ಕೆಲವು ಸಂಘಟನೆಗಳು ಕಾರ್ಯನಿರ್ವಹಿಸ್ತಾ ಇದೆ. ಅದು ಜನರಿಗೆ ಬೇಗ ಎಟ್ತಕ್ಕಂಥ, ತಕ್ಷಣ ಮನೆ ಬಾಗಿಲಿಗೆ ಹೋಗಿ ಕಾರ್ಯಕರ್ತರು ಅವರಿಗೆ ಸ್ಪಂದಿಸ್ತಾರೆ ಅಂತಕ್ಕಂಥದ್ದು ಶ್ಲಾಘನೀಯ. ಆದರೆ ನಮ್ಮ ಏನು ಮೂಲಭೂತ ಹಕ್ಕುಗಳಿದೆ, ಅನುಚ್ಛೇದ ಹನ್ನೆರಡರಿಂದ ಮೂವತ್ತೆರಡು, ಆ ಅಡಿನಲ್ಲಿ ಪ್ರತಿಯೊಬ್ಬ ನಾಗರಿಕರು ತಮಗೆ ಬೇಕಾದಂಥ ಸಂಘ ಸಂಸ್ಥೆಗಳನ್ನು ಮಾಡ್ತಕ್ಕಂಥ, ಸಂಚರಿಸ್ತಕ್ಕಂಥ ಎಲ್ಲ ಹಕ್ಕುಗಳು ಕೊಟ್ಟಿರೋದ್ರಿಂದ ಪ್ರತಿಯೊಬ್ಬರು ಈ ರೀತಿ ಒಂದು ಸಂವಿಧಾನ ಚೌಕಟ್ಟಿನಲ್ಲಿ ಸಂಘಗಳ ನೋಂದಣಿ ಮಾಡಿಕೊಂಡು ಸಾರ್ವಜನಿಕ ಪರವಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು ಔಚಿತ್ಯ. ಆದರೆ ಕೆಲವು ಸಾರಿ ಅಧಿಕಾರಿಗಳನ್ನ ಎದುರಿಸುವ ರೀತಿಯಲ್ಲಿ ಅಥವಾ ತಪ್ಪು ತಪ್ಪು ಮಾಹಿತಿಗಳನ್ನು ಅಥವಾ ಬೇರೆ ವಿಧಿಬಾಹಿರವಾದಂಥ ವಿಚಾರಗಳನ್ನ ತಕ್ಕೊಂಡು ಹೋದಾಗ ಅದು ತೊಂದರೆ ಆಗುತ್ತೆ. ಸೊ ಅವರು ಸಂವಿಧಾನದ ಚೌಕಟ್ಟಿನಲ್ಲಿ ಮತ್ತು ಆ ಒಂದು ಮಾನವ ಹಕ್ಕುಗಳ ಬಗ್ಗೆ ಪರಿಪೂರ್ಣವಾದಂಥ ಮಾಹಿತಿ ಅರಿವು ಇದ್ದು ಯಾವುದೇ ನಿರೀಕ್ಷೆ ಇಲ್ಲದೇ ಸಾಮಾಜಿಕ ದೃಷ್ಟಿಯಿಂದ ಮತ್ತು ಸಾರ್ವಜನಿಕ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಕೆಲಸ ಕಾರ್ಯ ಮಾಡೋದೇ ಆದರೆ ನಿಜವಾಗಲೂ ಅದು ಶ್ಲಾಘನೀಯ ಮತ್ತು ಅಂಥ ಒಂದು ಸಂಘ ಸಂಸ್ಥೆ ನಾವು ಪ್ರೋತ್ಸಾಹಿಸಬೇಕಾಗತ್ತೆ.
ಹ್ಮ್ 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 ಓಕೆ ಸರ್, ಈಗ ಮಾನವ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ, ಸೊ ಆ ಕಾಯ್ದೆಯ ಪ್ರಕಾರ ಸೊ ಯಾವ ರೀತಿ ನಾವು ರಕ್ಷಣೆ ಪಡ್ಕೋಬಹುದು ಅಂತ ಹೇಳಿ.
ಈಗ ಯಾವುದೇ ಒಬ್ಬ ಮನುಷ್ಯನಿಗೆ ಹಕ್ಕು ಉಲ್ಲಂಘನೆ ಆಗಿದೆ ಎಂದಾಗ ಅವರು ದೂರನ್ನು ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಸ್ಥಳೀಯ ಪೊಲೀಸ್ ಠಾಣೆಗೆ ಅಥವಾ ಎಸ್ ಪಿ ಅವರಿಗೆ ಅವರು ದೂರನ್ನು ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇವತ್ತು ಹಲವಾರು ಮಾಧ್ಯಮಗಳಿದೆ.
ಹ್ಮ್
ಈಗೆಲ್ಲ ತಾಂತ್ರಿಕ ಯುಗದಲ್ಲಿ ನಾವು ಇರೋದ್ರಿಂದ, ಮೊಬೈಲ್ಗಳಿರೋದ್ರಿಂದ ತಕ್ಷಣ ಆಡಿಯೋ ವಿಡಿಯೋನ ಮಾಡ್ಬೋದು.
ಹ್ಮ್ ಓಕೆ.
ಈಗೇನು ಹೊಸ ಕಾಯ್ದೆಗಳು ಜುಲೈ ಒಂದರಿಂದ ಬಂದಿದೆಯೋ, ನ್ಯಾಯ ಸಂಹಿತೆ ಮತ್ತು ನಾಗರಿಕ ಸಂಹಿತೆ, ಸಾಕ್ಷ್ಯ ಸಂಹಿತೆ, ಇದು ಇವತ್ತಿನ ನಾಗರಿಕರಿಗೆ ತುಂಬ ಅನುಕೂಲವಾಗಿದೆ.
ಹ್ಮ್ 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 ಓಕೆ.
ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಮಾಧ್ಯ ಯಂತ್ರಗಳಿಂದ ಮೊಬೈಲ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಆಮೇಲೆ ಕಂಪ್ಯೂಟರ್ಸ್ ಇರ್ಬೋದು, ಅವುಗಳಲ್ಲಿ ದಾಖಲೆಗಳು ನಮಗೆ ಲಭ್ಯ ಆಗ್ತಾ ಇರೋದ್ರಿಂದ ಸಾಕ್ಷಿಗಳು ಬೇಗ ಸಿಗುತ್ತೆ.
ಹ್ಮ್ ಹ್ಮ್ ಓಕೆ.
ಅದನ್ನು ತಕ್ಷಣ ಎಲ್ಲಿ ಯಾವಾಗ ಬಂಧನ ಆಯಿತು, ಯಾವಾಗ ಏನಾಯಿತು ಅನ್ನೋದನ್ನು ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರೋದ್ರಿಂದ ಇವತ್ತು ಬೇಗ ಅವರಿಗೆ ನ್ಯಾಯ ಸಿಕ್ಕಲಿಕ್ಕೆ ಇದೊಂದು ಹೊಸ ಕಾಯ್ದೆಗಳು ಅವರಿಗೆ ತುಂಬ ಅನುಕೂಲ ಮಾಡಿಕೊಡ್ತವೆ.
ಹ್ಮ್
ಸೊ ಅದರಿಂದ ಏನು ಮಾಡ್ಬೋದು, ಅವರು K S H R C ಅಂತೇಳಿ ವೆಬ್ ಇದೆ, ಅಲ್ಲಿ ಹೋಗಿ ದಾಖಲೆ ಮಾಡ್ಬೋದು ಮನೆಯಲ್ಲೆಲ್ಲ ಕುಳಿತುಕೊಂಡು.
ಹ್ಮ್ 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 ಹ್ಮ್
ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತೇಳಿ ನಟ್ ಇದೆ, ಅಲ್ಲಿ ತಾವು ದೂರನ್ನ ಸಲ್ಲಿಸ್ಬೋದು.
ಹ್ಮ್ ಹ್ಮ್
ಇನ್ನು ಮಾನವ ಹಕ್ಕುಗಳ ಸಂಬಂಧಪಟ್ಟಾಗೆ ರಾಕ್ಷಸ್ ಅಂತೇಳಿ ಒಂದು ಆ್ಯಪ್ ಇದೆ, ಅಲ್ಲಿ ಅವರು ಡೌನ್ಲೋಡ್ ಮಾಡಿಕೊಂಡು ತಕ್ಷಣ ಸಂಬಂಧಪಟ್ಟವರಿಗೆ ಮಾಹಿತಿಗಳನ್ನು ತಾವು ಈ ಮಾಧ್ಯಮದ ಮೂಲ ಯಂತ್ರ ಮೂಲಕ ಸಲ್ಲಿಸ್ಬೋದಾಗಿದೆ.
ಹ್ಮ್
ಸೊ ಅದರಿಂದ ಇವತ್ತು ತಾಂತ್ರಿಕ ಯುಗದಲ್ಲಿ ಎಲ್ಲೇ ಹಕ್ಕು ಉಲ್ಲಂಘನೆ ಆದರೂ ಸಹ ತಕ್ಷಣ ತಮ್ಮ ರಕ್ಷಣೆಗೆ ಸಮಯನೇ ಇಲ್ಲದೇ ತಾವು ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಅಥವಾ ಸಾರ್ವತ್ರಿಕವಾಗಿ ಸಾಮಾಜಿಕವಾಗಿ ತಮ್ಮ ನೋವುಗಳನ್ನ ಹಂಚಿಕೊಳ್ಳಿಕ್ಕೆ ಒಂದು ಅವಕಾಶ ಇದೆ.
ಹ್ಮ್ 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 ಓಕೆ ಸರ್, ಈಗ ಸಾಮಾನ್ಯ ಜನರಿಗೆ ಒಂದು ಅರ್ಥ ಆಗಬೇಕು ಅಂತಂದ್ರೆ ಈಗ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ, ಸೊ ಯಾವ್ಯಾವ್ದು ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ಸರ್, ಒಂದಷ್ಟು ಎಕ್ಸಾಂಪಲ್ ಕೊಡೋ ಕೊಡೋದ್ರ ಮುಖಾಂತರ ನಾವು ಅವರಿಗೆ ಅರ್ಥ ಮಾಡಿಸ್ಬೇಕಾಗತ್ತೆ.
ಇವತ್ತು ಮಾನವ ಹಕ್ಕು ಉಲ್ಲಂಘನೆ ಇವತ್ತು ನಮ್ಮ ಕುಟುಂಬದ ಒಳಗೇನೆ ಆಗ್ತಾ ಇದೆ.
ಹ್ಮ್
ಉದಾಹರಣೆಗೆ ತಾಯಿ ಗರ್ಭದಿಂದ ಮಗು ಹೊರ ಬರುತ್ತೆ, ಬಂದ ತಕ್ಷಣನೇ ಮಗು ಅಳುತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ತಕ್ಷಣ ಅದಕ್ಕೆ ಹಾಲು ಬೇಕು.
ಓಕೆ.
ಈಗ ತಾಯಿ ಮಗುಗೆ ಹಾಲು ಕೊಡಿಸುವುದು ಅವಳ ಕರ್ತವ್ಯ.
ಹ್ಮ್
ಈಗ ಮಗುಗೆ ಹಾಲು ಬೇಕು ಅನ್ನೋದು ಹಕ್ಕು.
ಹ್ಮ್
ಅದರಿಂದ ನ್ಯಾಯಶಾಸ್ತ್ರದಲ್ಲಿ ಪ್ರತಿಯೊಬ್ಬ ಕಾನೂನು ವಿದ್ಯಾರ್ಥಿಗಳು ಅಧ್ಯಯನ ಮಾಡಿರ್ತಾರೆ.
ಹ್ಮ್
ಈ ನಾವು ಹಕ್ಕು ಹಕ್ಕು ಅಂತ ಹೇಳ್ತೀವಿ. ಹಕ್ಕು ಅಂತ ಏನಪ್ಪ ಅಂತ ಹೇಳಿದ್ರೆ ಒಬ್ಬರ ಕರ್ತವ್ಯ. ಒಬ್ಬರಿಗೆ ಕರ್ತವ್ಯ ಇದೆ ಅಂತ ಹೇಳಿದ್ರೆ ಅದು ಮತ್ತೊಬ್ಬರ ಹಕ್ಕಾಗುತ್ತೆ, ಮತ್ತೊಬ್ಬರ ಹಕ್ಕು ಇನ್ನೊಬ್ಬರ ಕರ್ತವ್ಯ. ಅದರಿಂದ ಪ್ರತಿಯೊಬ್ಬ ಮಾನವ ಸಮಾಜದಲ್ಲಿ ಜನ್ಮ ತಾಳದ ಮೇಲೆ ಪ್ರತಿಯೊಬ್ಬರು ತಮ್ಮ ತಮ್ಮ ಕರ್ತವ್ಯಗಳನ್ನ ಅರಿತುಕೊಂಡು ಕರ್ತವ್ಯಗಳನ್ನ ಸಮಯ ಪಾಲನೆಯಿಂದ ಪಾಲಿಸ್ಬಿಟ್ರೆ ಹಕ್ಕು ಉಲ್ಲಂಘನೆ ಆಗೋದಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಆದರೆ ಇವತ್ತು ನಾವು ನಮ್ಮ ಕರ್ತವ್ಯಗಳನ್ನು ನಾವು ಗೌರವಿಸ್ತಾ ಇಲ್ಲ, ಕರ್ತವ್ಯಗಳ ಬಗ್ಗೆ ಅರಿವಿಲ್ಲ. ಆದರೆ ನಾವೆಲ್ಲ ಹಕ್ಕನ್ನು ಕೇಳ್ತೀವಿ, ನನಗೆ ಹಕ್ಕು ನನಗೆ ಹಕ್ಕು ಅಂತೇಳಿ. ಆದರೆ ನನ್ನ ಕರ್ತವ್ಯಗಳೇನು ಎಂಬತಕ್ಕಂಥ ಅರಿವು ನಮ್ಮಲ್ಲಿಲ್ಲ.
ಹ್ಮ್ ಹ್ಮ್ ಓಕೆ.
ಅದರಿಂದ ಮಾನವನಿಗೆ ಈ ಒಂದು ಮಾನವ ಹಕ್ಕು ಆಯೋಗದ ಮೂಲಕ ಪ್ರತಿಯೊಬ್ಬರ ಕರ್ತವ್ಯಗಳು ಏನು ಎಂಬುದನ್ನು ಇದು ಪರಿಚಯಿಸಿಕೊಡುತ್ತೆ.
ಹ್ಮ್
ಅದರಿಂದ ನನಗೆ ಹಕ್ಕಿದೆ ಎನ್ನುವುದರ ಬದಲು ನನ್ನ ಕರ್ತವ್ಯ ಏನು ಅಂತೇಳಿ ಪ್ರತಿಯೊಬ್ಬರು ತನ್ನ ಕರ್ತವ್ಯವನ್ನು ನಿರ್ವಹಿಸ್ಬಿಟ್ರೆ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಇವತ್ತು ಶೇಕಡ ತೊಂಬತ್ತರಷ್ಟು ಜನ ತಮ್ಮ ಕರ್ತವ್ಯಗಳನ್ನ ನಿರ್ವಹಿಸದೇ ಇರೋದ್ರಿಂದ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ.
ಹ್ಮ್ ಓಕೆ.
ಸೊ ಅದರಿಂದ ಜನ ಇವತ್ತು ಕಾನೂನು ಆಯೋಗ ಮುಂತಾದ ಕಡೆ ಬಂದು ಹೊರಗಡೆ ಈಗ ಮಕ್ಕಳು ಉದಾಹರಣೆಗೆ ಎಷ್ಟೋ ಮಕ್ಕಳುಗಳನ್ನ ನಾವು ಇವತ್ತೇನಾಗ್ತಾದೆ ಪರಿಸ್ಥಿತಿಯಲ್ಲಿ ತಂದೆ ತಾಯಿ ಇಬ್ಬರೂ ಸಹ ದುಡಿತಕ್ಕಂಥ ಸಂದರ್ಭ, ಅವಿಭಕ್ತ ಕುಟುಂಬಗಳು ಇಲ್ಲ, ವಿಭಕ್ತ ಕುಟುಂಬಗಳು, ಇವತ್ತು ವಿಶೇಷವಾದ ಕುಟುಂಬಗಳು, ನಾನು ನನ್ನ ಹೆಂಡತಿ ಮಕ್ಕಳು ಅಂತಕ್ಕಂಥ ಪರಿಸ್ಥಿತಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಈಗ ತಕ್ಷಣ ಅವರು ಒಂದು ಕೆಲವೊಂದು ಐದಾರು ತಿಂಗಳು ರಜೆ ಸಿಕ್ಕಿರುತ್ತೆ, ತಕ್ಷಣ ಅವ್ರಿಗೆ ಕೆಲಸಕ್ಕೆ ಹೋಗ್ಬೇಕಾಗತ್ತೆ.
ಹ್ಮ್
ಆಗ ಮಗುಗೆ ಹಾಲು ಕುಡ್ಸೋಕ್ಕಾಗಲ್ಲ, ಮಗು ನೋಡ್ಕೊಳ್ಳೋಕ್ಕಾಗಲ್ಲ. ಎಷ್ಟೋ ಕುಟುಂಬಗಳಲ್ಲಿ ಇವತ್ತು ಎಲ್ಕ ಗೊತ್ತಿರ್ತಕ್ಕಂಥ ವಿಚಾರನೆ, ಮಕ್ಳುಗಳನ್ನ ಮನೆಯಲ್ಲಿ ಕೂಡಾಕ್ಬಿಟ್ಟು ಅವಕ್ಕೊಂದಿಷ್ಟು ಬಿಸ್ಕೆಟು ಹಾಲು ಕೊಟ್ಬಿಟ್ಟು ಬಾಗಿಲಾಕೊಂಡು ಹೋಗ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅವರು ವೃತ್ತಿ ಮುಗಿಸ್ಕೊಂಡು ಬರೋವರೆಗೂ ಮಕ್ಕಳು ಮನೆಯಲ್ಲಿರಬೇಕಾಗತ್ತೆ. ಇದು ಮತ್ತೆ ಅಲ್ಲಿ ಮಕ್ಕಳ ಪ್ರಾಥಮಿಕ ಹಕ್ಕು ಉಲ್ಲಂಘನೆ, ಅಲ್ಲಿ ಅವನ ಮಕ್ಕಳ ಬಂಧನದಲ್ಲಿ ಇಡ್ತಂಗಾಯಿತು.
ಹ್ಮ್ ಹ್ಮ್ ಓಕೆ ಓಕೆ.
ಇನ್ನು ಕುಟುಂಬದಲ್ಲಿ ಇರ್ತಕ್ಕಂಥ ಹಿರಿಯರದಂತೂ ಹೇಳ್ತಿರೋದು, ಅವರು ಎಷ್ಟೇ ಪದವೀಧರಾಗಿದ್ದು ನಿವೃತ್ತಿ ಹೊಂದಿದ್ರೂ ಸಹ ಅಸಹಾಯಕರಾದಾಗ ಎಲ್ಲಿ ಅವರು ಹೊರಗಡೆ ಹೋದರೆ ಕಾಲು ಜಾರಿ ಬೀಳ್ತಾರೋ, ಲಕ್ಷಾಂತರ ಹಣ ಖರ್ಚಾಗುತ್ತೆ, ನೋಡ್ಕೊಳ್ಳೋಕ್ಕಾಗಲ್ಲ, ನಾವು ನಿತ್ಯ ದುಡಿಬೇಕು ಅಂತ ಸಂದರ್ಭ ವೃದ್ಧರು ಮನೆಗಡೆ ಹೋಗ್ತೇವೆ ಅಂತೇಳಿ ಅವರ ಮನೆಯೊಳಗಡೆ ಕೂಡ್ಬಿಟ್ಟು ಬಾಗಿಲಾಕೊಂಡು ಹೋಗ್ಬಿಡ್ತಾರೆ.
ಹ್ಮ್ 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 ಹ್ಮ್
ಎಷ್ಟೋ ಕೆಲವು ಸಂದರ್ಭಗಳಲ್ಲಿ ನಮ್ಮ ಗಮನಕ್ಕೆ ಬರುತ್ತೆ, ಸಾರ್ವಜನಿಕ ಗೊತ್ತಿರುತ್ತೆ, ಅವ್ರ ಬಗ್ಗೆ ದೂರು ಕೊಟ್ಟರೆ ಸಮಯ ಕೊಟ್ಟರೆ ಅವ್ರಿಗೆ ಅವಮಾನ ಆಗುತ್ತೆ, ಅವರು ನಮಗೆ ತೊಂದರೆ ಕೊಡ್ಬೋದು ಅಂತೇಳಿ ಗೊತ್ತಿದ್ರೂ ಸಹ ಯಾರೂ ದೂರನ್ನು ಕೊಡಲ್ಲ.
ಹ್ಮ್ ಓಕೆ.
ಮತ್ತು ಕುಟುಂಬದ ಒಳಗೇನೆ ಈ ರೀತಿ ಹಕ್ಕುಗಳ ಉಲ್ಲಂಘನೆ ಆದಾಗ ನಾವು ತಂದೆ ತಾಯಿಗಳ ವಿರುದ್ಧ ನಾವು ಕಂಪ್ಲೇಂಟ್ ಕೊಡುವುದೇ ಅಥವಾ ತಂದೆ ತಾಯಿಗಳು ಹಕ್ಕು ಉಲ್ಲಂಘನೆ ಆದ ಮಕ್ಕಳ ಮೇಲೆ ಫಿರ್ಯಾದು ಕೊಡುವುದೇ, ಇದು ಒಂದು ರೀತಿ ಸಾಂಪ್ರದಾಯಿಕ ಚೌಕಟ್ಟಿನಲ್ಲಿ ಉಲ್ಲಂಘನೆ ಆಗ್ತಾ ಇದ್ರೂ ಸಹ ಇವತ್ತು ಅದನ್ನು ಕಾನೂನು ಚೌಕಟ್ಟಿನಲ್ಲಿ ಬರಲಿಕ್ಕೆ ಜನ ಇಷ್ಟಪಡ್ತಾ ಇಲ್ಲ.
ಹ್ಮ್ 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 ಓಕೆ ಓಕೆ ಸರ್.
ಇದೊಂದು ವಿಪರ್ಯಾಸ ನಮ್ಮಲ್ಲಿ.
ಆಮೇಲೆ ಈಗ ಬಂದಿಖಾನೆಯಲ್ಲಿರುವಂಥ ಖೈದಿಗಳಿಗೂ ಕೂಡ ಮಾನವ ಹಕ್ಕುಗಳ ಒಂದಷ್ಟು ರೈಟ್ಸ್ಗಳಿದಾವೆ ಅಂತ ಹೇಳಿ ಹೇಳ್ತಾರೆ. ಯಾವ್ಯಾವ್ದು ಸರ್ ಅದು?
ಹಾಂ, ಇವತ್ತು ಅಪರಾಧಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇರೋದ್ರಿಂದ ಇವತ್ತು ಜೈಲಿನಲ್ಲಿರ್ತಕ್ಕಂಥ ಕೈದಿಗಳಿಗೆ ಮನೆಯಲ್ಲಿ ಅವರು ಹೇಗಿರ್ತಾರೋ ಆ ರೀತಿ ಸವಲತ್ತುಗಳನ್ನ ಕೊಡಬೇಕು.
ಹ್ಮ್ ಹ್ಮ್ ಅಂದ್ರೆ ಯಾವ್ಯಾವ್ದು ಸರ್ ಎಕ್ಸಾಂಪಲ್?
ಯಾವುದು ಅಂದರೆ ಅವರಿಗೆ ಸರಿಯಾದಂಥ ಸಮಯಕ್ಕೆ ಆಹಾರ ಕೊಡಬೇಕು.
ಹ್ಮ್ ಹ್ಮ್
ಅವರು ಆರೋಗ್ಯ ಕೆಟ್ಟಿದ್ರೆ ಇತ್ತೀಚೆಗೆ ಬಹುತೇಕ ಎಲ್ಲರಿಗೂ B P, sugar, joint pain ಈ ಥರ ಹಲವಾರು ಕಾಯಿಲೆಗಳು ಇರುತ್ತೆ.
ಹ್ಮ್ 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 ಹ್ಮ್
ಸೊ ಒಂದು ಅವರಿಗೆ ಕಾಲಕ್ಕೆ ವೈದ್ಯಕೀಯ ತಪಾಸಣೆ ಮಾಡಿಸಿ ಔಷಧಿಗಳನ್ನ ಕೊಡಬೇಕು.
ಹ್ಮ್
ಮತ್ತು ಅವರಿಗೆ ವೃತ್ತಪತ್ರಿಕೆಗಳನ್ನ ಓದಲಿಕ್ಕೆ, ಮತ್ತು ಟಿ ವಿಯನ್ನು ನೋಡಲಿಕ್ಕೆ, ಅವರಿಗೆ ಮತ್ತು ಆಹಾರಗಳಲ್ಲಿ ಸ್ವಚ್ಛತೆ ಮತ್ತು ಪೌಷ್ಟಿಕ ಆಹಾರಗಳನ್ನ ಕೊಡಬೇಕು.
ಹ್ಮ್
ಯಾಕೆಂದರೆ ಒಬ್ಬ ಆರೋಪಿ ಜೈಲಿಗೆ ಬಂದಾಗ ಅವನು ಆರೋಪಿಯಾಗಿರ್ತಾನೆ ವಿನ ಅಪರಾಧಿ ಆಗಿರೋದಿಲ್ಲ. ಅವನು ಅಪರಾಧಿ ಆಗಬೇಕಾದ್ರೆ ಸಕ್ಷಮ ನ್ಯಾಯಾಲಯ ತೀರ್ಪನ್ನು ಕೊಡುವವರೆಗೂ ಅವನು ಮುಗ್ಧನೆ. ಸೊ ಅದರಿಂದ ಅವನು ತನ್ನ ವಿರುದ್ಧ ಹೇಳಿಕೆ ಕೊಡ್ಲಿಕ್ಕೂ ಬರಲ್ಲ, ಅದು ವಿಚಾರಣೆ ಇಲ್ಲದೇನೆ ಆತನ ನಾವು ತೀರ್ಪು ಕೊಡ್ಲಿಕ್ಕೂ ಬರಲ್ಲ. ಸೊ ಅದರಿಂದ ಠಾಣೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಾಗಲಿ ಜೈಲಿನಲ್ಲಿ ಇರ್ತಕ್ಕಂಥ ಸಂದರ್ಭದಾಗಲಿ ಆತನ ನಾವು ಮಾನವೀಯ ಚೌಕಟ್ಟಿನಲ್ಲಿ ಬಳಸ್ಕೊಳ್ಬೇಕು. ಜೊತೆಗೆ ಇತ್ತೀಚೆಗೆ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿದೆ. ಪ್ರತಿಯೊಬ್ಬ ಒಬ್ಬ ಹಿರಿಯ ಒಬ್ಬ ವಕೀಲರನ್ನ ಪ್ರತಿನಿತ್ಯ ಜೈಲು ಕಳಿಸಿರ್ತಾರೆ. ಅಲ್ಲಿ ಅವ್ರಿಗೇನಾದ್ರು ಆರ್ಥಿಕ ಸಂಕಷ್ಟ ಇತ್ತು, ಅವ್ರಿಗೆ ವಕೀಲ್ ಇಟ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಅವ್ರಿಗೆ ಅಲ್ಲಿ ವಕೀಲ್ ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಮತ್ತೆ ಅವನ ವಿಚಾರಣೆ ಇದ್ದಾಗ ಜೈಲು ಸಿಬ್ಬಂದಿಗಳು ಸಕಾಲಕ್ಕೆ ಅವರನ್ನ ನ್ಯಾಯಾಲಯಕ್ಕೆ ಕರ್ಕೊ ಬರಬೇಕು, ಅದು ಕೈದಿಗಳ ಹಕ್ಕು. ಇವತ್ತು ಅವನ್ನ ಕರ್ಕೊ ಅಂತ ಹೇಳೋಂಗಿಲ್ಲ. ಮತ್ತೆ ಅವರು ನ್ಯಾಯಾಲಯಕ್ಕೆ ಬಂದಾಗ ನ್ಯಾಯಾಧೀಶರು ಮುಂದೆ ಈ ಥರ ಸಮಸ್ಯೆ ಇದ್ದಾಗ ನಮಗೆ ವಕೀಲರು ಅಗತ್ಯ ಇದೆ ಸ್ವಾಮಿ, ನಮ್ಗೆ ವಕೀಲರು ಬೇಕು ಅಂತ ನ್ಯಾಯಾಧೀಶರಿಗೆ ಹೇಳಿದ್ರೆ ತಕ್ಷಣ ಅವರು ಪ್ರತಿ ನ್ಯಾಯಾಲಯದಲ್ಲಿ ಪ್ಯಾನಲ್ ವಕೀಲರು ಇರ್ತಾರೆ. ಉಚಿತವಾಗಿ ಅವರಿಗೆ ವಕೀಲರನ್ನ ಬೇಲ್ ತಗೊಳ್ಳಿಕ್ಕೆ ಇಷ್ಟೆಲ್ಲ ಅವಕಾಶಗಳನ್ನು ಕೈದಿಗಳಿಗೆ ಈ ಮಾನವ ಆಯೋಗದಡಿಯಲ್ಲಿ ಅವಕಾಶ ಇದೆ. ಅದನ್ನು ಪ್ರತಿಯೊಬ್ಬ ಅಧಿಕಾರಿಗಳು ಅರಿತು ಅವರ ಸೌಲಭ್ಯಗಳನ್ನ ಅರಿತು ಅವರಿಗೆ ನಾವು ಒದಗಿಸ್ಕೊಡ್ಬೇಕಾಗ್ತದೆ.
ಓಕೆ ಸರ್, ಈಗ ಮಾನವ ಹಕ್ಕುಗಳ ರಕ್ಷಣೆ ಅಂತ ಬಂದಾಗ ಸೊ ನಮಗೆ ಒಂದು ಒಂದೇನೋ ತೊಂದರೆ ಆಗಿದೆ, ನಮ್ಮ ಹಕ್ಕುಗಳಿಗೆ ಉಲ್ಲಂಘನೆ ಆಗಿದೆ ಅಂತದಾಗ ನಾವು ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ. ಅದಾದ ಬಳಿಕ ನಮ್ಮ ಹಕ್ಕುಗಳ ರಕ್ಷಣೆ ಹೇಗಾಗುತ್ತೆ, ಪ್ರೊಸೀಜರ್ ಹೇಗಾಗುತ್ತೆ ಸರ್?
ಈಗ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅವರ ಒಂದು ಎಫ್ ಐ ಆರ್ನ ಹಾಕ್ಕೊಂಡು ಸೊ ಅದನ್ನು ಸಂಬಂಧಪಟ್ಟವ್ರು ಯಾರಿಂದ ಹೇಗೆ ಹಕ್ಕು ಉಲ್ಲಂಘನೆ ಆಗಿದೆ ಅಂತೇಳಿ ಇನ್ವೆಸ್ಟಿಗೇಷನ್ ಮಾಡಿ ಒಂದು ಚಾರ್ಜ್ ಶೀಟನ್ನು ನ್ಯಾಯಾಲಯಕ್ಕೆ ಸಲ್ಲಿಸಬೇಕು. ಈ ಹೊಸ ಕಾಯ್ದೆ ಬಂದಿರೋದ್ರಿಂದ ಇದು ತುಂಬ ಅನುಕೂಲ ಆಗಿದೆ. ಜೀರೋ ಕಂಪ್ಲೇಂಟ್ ಅಂತೇಳಿ ಎಲ್ಲಿ ಬೇಕಾದರೂ ನಾವು ಕಂಪ್ಲೇಂಟನ್ನು ಕೊಡ್ಬೋದು. ಹಿರಿಯ ನಾಗರಿಕರಾದರೆ ಅವರ ಮನೆ ಬಾಗಿಲಿಗೆ ಹೋಗಿ ಕಂಪ್ಲೇಂಟ್ ತಗೊಳ್ಬೇಕು ಅಂತಲೂ ಇದೆ. ಮತ್ತು ಆನ್ಲೈನ್ ಮೂಲಕನೇ ಇವತ್ತು ನಾವು ಕಂಪ್ಲೇಂಟ್ನ ಕೊಡು ಕೊಡತಕ್ಕಂಥ ಅವಕಾಶಗಳಿದೆ, ಅದು ಹಕ್ಕಿದೆ. ಸೊ ಅದರಿಂದ ತಕ್ಷಣ ನಾವು ಠಾಣೆಗೆ ಹುಡಿಕೊಂಡು ಹೋಗಬೇಕು ಅಥವಾ ನಾನು ಜ ಅಧಿಕಾರ ವ್ಯಾಪ್ತಿ ಠಾಣೆಗೆ ಹೋಗ್ಬೇಕು ಅಂತ ಅವಕಾಶ ಅಗತ್ಯ ಏನಿಲ್ಲ. ಅವನು ಎಲ್ಲಿ ಬೇಕಾದರೂ ಪ್ರಕರಣ ದಾಖಲು ಮಾಡಬಹುದು, ಖುದ್ದು ಅವನು ಹೋಗ್ಬೇಕು ಅಂತೇನಿಲ್ಲ. ಅದ್ರ ಜೊತೆಗೆ ಹೊಸ ಕಾಯ್ದೆ ಏನಾಗಿದೆ ಅಂದರೆ ಆ ಎಫ್ ಐ ಆರ್ ಆದಮೇಲೆ ಹೇಳಿಕೆಗಳು ಇನ್ವೆಸ್ಟಿಗೇಷನ್ ಏನು ಮಾಡ್ತಾರಲ್ಲ ಅವೆಲ್ಲ ಆಡಿಯೋ ವಿಡಿಯೋ ರೆಕಾರ್ಡ್ ಆಗಬೇಕು ಅಂತೇಳಿ ಹೊಸ ಕಾಯ್ದೆ ಬಂದಿರೋದ್ರಿಂದ ಇವತ್ತು ಶ್ರೀ ಸಾಮಾನ್ಯರು ಆತಂಕ ಪಡ್ತಕ್ಕಂಥ ಅಗತ್ಯ ಇಲ್ಲ, ಧೈರ್ಯವಾಗಿ ಹೋಗಬೇಕು. ಆದರೆ ತನ್ನ ಕುಟುಂಬದಲ್ಲೇ ಮಕ್ಕಳ ಮೇಲೆ ದೌರ್ಜನ್ಯ ಆದಾಗ ಶಾಲಾ ಕಾಲೇಜಿನಲ್ಲಿ ನಾವು ಕೇಳ್ತಾ ಇರ್ತೀವಿ ಮಕ್ಕಳ ಮೇಲೆ ದೌರ್ಜನ್ಯ ಆಯಿತು. ಇನ್ನು ಸರಳವಾಗಿ ಹೇಳ್ಬೇಕು ಅಂದರೆ ಈಗ ಯಾವ್ದಾದ್ರು ಶಾಲೆಯಲ್ಲಿ ಮಗುನ ಟಾಯ್ಲೆಟ್ ಕ್ಲೀನ್ ಮಾಡಿ ಬಳಸ್ಕೋಬಾರ್ದು.
ಸೊ ಅದರಿಂದ ಇವತ್ತು ಖಾಸಗಿ ಶಾಲೆಗಳಿಗೂ ಕೆಲವರು ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಮಕ್ಕಳುಗಳನ್ನ ಯಾವ ರೀತಿ ಬಳಸ್ಕೊಳ್ಬೇಕು, ಮಕ್ಕಳುಗಳಿಗೆ ಕುಡಿಯುವ ನೀರಿನ ಮಕ್ಕಳ ಹಕ್ಕುಗಳು ಅಂತ ಸಪ್ರೇಟ್ ಕಾಯ್ದೆಗಳನ್ನ ಮಾಡಿದ್ದಾರೆ. ಆ ಮಕ್ಕಳ ಒಂದು ಗ್ರಾಮ ಪಂಚಾಯಿತಿ ಅಂತೇಳಿ ನವೆಂಬರ್ ತಿಂಗಳಲ್ಲಿ ಮಾಡ್ತಾರೆ. ಸೊ ಅಲ್ಲಿ ಮಕ್ಕಳುಗಳು ಆಡಿಯೋ ವಿಡಿಯೋ ಮಾಡಿ ರೆಕಾರ್ಡ್ ಮಾಡ್ತಾರೆ ಮಕ್ಕಳ ಹಕ್ಕುಗಳ ಬಗ್ಗೆ. ಅಲ್ಲಿ ತಕ್ಷಣ ಸಂಬಂಧಪಟ್ಟ ಹದಿನೆಂಟು ಇಲಾಖಾ ಅಧಿಕಾರಿಗಳ ಜೊತೆನಲ್ಲಿ ಅದಾಗಬೇಕು, ಅದು ಆಗುತ್ತೆ. ಸೊ ಅದರಿಂದ ಈ ಮಾನವ ಹಕ್ಕುಗಳು ಬಂದಾಗ ಏನೆಲ್ಲ ಜಾಗತಿಕವಾಗಿ ರಾಷ್ಟ್ರ ರಾಜ್ಯದಲ್ಲಿ ಕಾನೂನುಗಳಿದೆಯೋ ಎಲ್ಲ ಕಾನೂನುಗಳು ಈ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನು ಸಂರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲೇ ಇರ್ತಕ್ಕಂಥ ಕಾನೂನುಗಳು. ಅದರಿಂದ ನಾನು ಇದನ್ನು ನಾನು ನೈಸರ್ಗಿಕವಾದ ಕಾನೂನು ಮತ್ತು ಪಿತ್ರಾರ್ಜಿತವಾದಂಥ ಹಕ್ಕು ಅಂತ ನಾನು ಹೇಳಿದ್ದು. ಎಲ್ಲ ಕಾಯ್ದೆಗಳು ಮಾನವ ಹಕ್ಕು ಉಲ್ಲಂಘನೆಗೆ ಒಳಪಟ್ಟಂಥ ಕಾಯ್ದೆಗಳೇ, ಅದು ಸಿವಿಲ್ ಪ್ರಕರಣ ಆಗಲಿ ಕ್ರಿಮಿನಲ್ ಪ್ರಕರಣ ಆಗಲಿ. ಸೊ ಅದರಿಂದ ನ್ಯಾಯಾಲಯಗಳಲ್ಲಿ ಕೆಲವು ಸಾರಿ ಠಾಣೆಗಳಿಗೆ ಕಂಪ್ಲೇಂಟ್ ಕೊಟ್ರಿ, ಆಗಲಿಲ್ಲ ಅಂದಾಗ ನೀವು ಕಾ ಒಂದು ಖಾಸಗಿ ಫಿರ್ಯಾದೊಂದು ಬರುತ್ತೆ, ವಕೀಲರ ಮೂಲಕ ನೀವು ಖಾಸಗಿ ಫಿರ್ಯಾದನ್ನು ಸಲ್ಲಿಸ್ಬೋದು.
ಪ್ರೈವೇಟ್ ಕಂಪ್ಲೇಂಟ್
ಯಾವಾಗ ನಿಮಗೆ ಅಲ್ಲಿ ಸಿಕ್ಕಿಲ್ಲ, ಅಧಿಕಾರಿಗಳು ನಿಮಗೆ ಪ್ರಕರಣ ಕೊಟ್ಟು ದೂರು ದಾಖಲು ಮಾಡಿ ಆಗಿಲ್ಲ ಅಂದಾಗ ಆಗ ನೀವು ಆಯೋಗಕ್ಕೆ ಬಂದು ತಕ್ಷಣ ರಾಜ್ಯ ಮಟ್ಟದ ಆಯೋಗಕ್ಕೆ ನೀವು ಈ ಥರ ಕಂಪ್ಲೇಂಟ್ ಕೊಟ್ವಿ ಇಂಥ ಇಲಾಖೆಯಲ್ಲಿ ನಮಗೆ ಆಗಿಲ್ಲ ಅಂದಾಗ ತಕ್ಷಣ ಆಗ ಆಯೋಗದ ಒಂದು ಕಾರ್ಯ ಪ್ರಕ್ರಿಯೆ ಪ್ರಾರಂಭವಾಗಿ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡುವುದು, ಅವರಿಗೆ ಸಂಬಂಧಪಟ್ಟ ಅಧಿಕಾರಿ ಸೂಚನೆ ಕೊಡುವುದು, ಅಥವಾ ಅವರಿಗೆ ಪರಿಹಾರ ಕೊಡಬೇಕಾ, ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರುತ್ತೆ, ತಕ್ಷಣ ಅವರಿಗೆ ಆಹಾರ ಔಷಧಿ ಸೌಲಭ್ಯಗಳು, ಉಚಿತ ವಸತಿ ಸೌಲಭ್ಯಗಳನ್ನ ಕೊಟ್ಟು ಯಾವ ಮಹಿಳೆಗೆ ಅಥವಾ ತೊಂದರೆ ಆಗಿದೆಯೋ ಎಲ್ಲ ಅವಕಾಶಗಳಿದೆ. ಸೊ ಇದು ಹಾಗಾಗಿ ವಾಹಿನಿ ಮುಖಾಂತರ ಮತ್ತೆ ಇದ್ರ ಬಗ್ಗೆ ಅವೇರ್ನೆಸ್ ಆಗಬೇಕು. ನ್ಯಾಯಾಲಯಗಳು ಮಾಡ್ತಾ ಇದೆ, ಅದ್ರ ಜೊತೆಗೆ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಕೆಲವು ಸ್ವಯಂ ಸೇವಾ ಸಂಸ್ಥೆಗಳಿರ್ಬೋದು, ಎಲ್ಲ ರೀತಿಯ ಜವಾಬ್ದಾರಿ ನಾಗರಿಕ ಹಕ್ಕು ಅಂದಮೇಲೆ ಪ್ರತಿಯೊಬ್ಬನಿಗೂ ಇದೆ. ಅದರಿಂದ ಯಾರ್ಯಾರು ಇದರಲ್ಲಿ ಅರಿವಿದೆಯೋ ಅವರು ಏನು ನಿರೀಕ್ಷೆ ಇಲ್ಲದೇನೆ ಸ್ವಯಂ ಸೇವಾ ಸಂಸ್ಥೆಗಳ ಮುಖಾಂತರ ಈ ಹಕ್ಕುಗಳ ಬಗ್ಗೆ ಆಗಾಗ್ಗೆ ಜನಗಳಲ್ಲಿ ಅರಿವನ್ನು ಮೂಡಿಸಬೇಕು. ಮತ್ತು ನೈತಿಕ ಹೊಣೆಗಾರಿಕೆ ಅಂದರೆ ಒಬ್ಬ ಶೋಷಿತ ವ್ಯಕ್ತಿ ಬಂದಾಗ, ಉದಾಹರಣೆಗೆ ರಸ್ತೆನಲ್ಲಿ ನಾವು ಹೋಗ್ತಾ ಇರ್ತೀವಿ, ಆಕಸ್ಮಿಕ ಅಪಘಾತ ಆಗುತ್ತೆ. ಅಪಘಾತ ಆದ ತಕ್ಷಣ ಅದು ಯಾರದೇ ತಪ್ಪಿಂದ ಆಗಿರಲಿ, ತಕ್ಷಣ ಅವ್ರನ್ನ ಔಷಧಿ ಕೊಡಿಸ್ಬೇಕು, ಅವ್ರಿಗೆ ಉಪಚಾರ ಮಾಡಬೇಕು ಅನ್ನೋದು ನಮ್ಮ ಆದ್ಯ ಕರ್ತವ್ಯ. ಆದರೆ ನಾವೇನು ಮಾಡ್ತೀವಿ, ಎಲ್ಲ ಮೊಬೈಲ್ನಲ್ಲಿ ಅದನ್ನು ಸೆರೆ ಹಿಡ್ಕೊಂಡು ಸ್ಟೇಟಸ್ಗೆ ಹಾಕೊಂಡು ಹೋಗ್ತೀವಿ ವಿನ ತಕ್ಷಣ ಅವನ ರಕ್ಷಣೆ ಮಾಡಬೇಕು ಅಂತಕ್ಕದಿಲ್ಲ. ಸೊ ಅದು ಪ್ರಾಣಿಗಳು ಕಾಡಿನಲ್ಲಿ ಕಿತ್ತು ತಿಂದಾಗ ಇನ್ನೊಂದು ಪ್ರಾಣಿ ಸುಮ್ಮನೆ ಹೋಗುತ್ತಲ್ಲ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇಲ್ಲ ಅಂತ ಹೇಳ್ಕೊಡ್ತೀನಿ. ಅದರಿಂದ ಈ ನಾಗರಿಕ ಸಮಾಜದಲ್ಲಿ ಬಹುಶಃ ನಾವು ನಾಗರಿಕ ಸಮಾಜದಲ್ಲಿ ಇವೆಲ್ಲ ನೋಡಿದಾಗ ಎಲ್ಲೋ ಒಂಥರ ನಾವು ಮಾನವೀಯ ಚೌಕಟ್ಟಿನಲ್ಲಿ ಇದ್ದೀವಾ ಅಂತಕ್ಕಂಥ ಅನುಮಾನ ಬರುತ್ತೆ. ಸೊ ಅದರಿಂದ ಯೋಗ ಇದೆ, ಕಾನೂನುಗಳಿದೆ, ಅಧಿಕಾರಿಗಳಿದ್ದಾರೆ, ನ್ಯಾಯಾಲಯ ಇದೆಯೇ ಅಂತಕ್ಕಂಥ ಭಾವನೆಗಿಂತ ಪ್ರತಿಯೊಬ್ಬರೂ ಭಾವನೆ ಹೇಗಿರಬೇಕು ಅಂತ ಹೇಳಿದ್ರೆ ಪಾಸಿಟಿವ್ ಥಾಟ್ಸು, ನನ್ನ ಜೀವ ಹೇಗೋ ಹಾಗೆ ತನ್ನ ತಾನರಿಯದೊಡೆ ಜಗತ್ತೇನರಿ ಅಂತೇಳಿ ನಾನು ಯಾರು ಅಂತ ಅರ್ಥ ಮಾಡ್ಕೊಂಡಾಗ ನನಗೆ ಒಬ್ಬರು ಅಪವಾದನೆ ಮಾಡಿದ್ರು, ಅವಮಾನ ಮಾಡಿದ್ರು, ನಿಂದಿಸಿದ್ರು, ತೊಂದರೆ ಕೊಟ್ಟಾಗ ನನಗೇನೆಲ್ಲ ನೋವಾಗುತ್ತಲ್ವ, ಹಾಗೆ ನಾನು ಇನ್ನೊಬ್ಬರಿಗೆ ನೋವನ್ನು ಕೊಟ್ಟರೆ, ಇನ್ನೊಬ್ಬರಿಗೆ ಹಿಂಸೆಯನ್ನು ಕೊಟ್ಟರೆ, ಇನ್ನೊಬ್ಬರನ್ನ ಅವಮಾನಿಸಿದ್ರೆ ಅವರಿಗೆ ದೈಹಿಕ ಮಾನಸಿಕ ಹಿಂಸೆಗಳು ನನಗೆ ಹೇಗಾಗುತ್ತೋ ಅವ್ರಿಗೂ ಹಾಗೆ ಆಗುತ್ತೆ ಅಂತಕ್ಕಂಥ ಭಾವನೆ ಎಲ್ಲರಲ್ಲೂ ಬರಬೇಕು.
ಹ್ಮ್ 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 ಹ್ಮ್
ಅದಕ್ಕೊಬ್ಬರು ನಾನು ಕಾನೂನು ವಿದ್ಯಾರ್ಥಿಯಾಗಿದ್ದಾಗ ಹೇಳಿದಂಥ ನಾನು ಕೇಳಿದೆ, ಈ ಸಮಾಜದ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಬೇರೆ ಏನಾದರೂ ಒಂದು ಸಬ್ಜೆಕ್ಟ್ ಇದೆಯಾ ಅಂತೇಳಿ.
ಹ್ಮ್ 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 ಹ್ಮ್
ಪಾಪ ಮಹರ್ಷಿಗಳು ಹೇಳಿದಂಥ ನೆನೆಸ್ಕೊಳ್ತಾ ಇದ್ದೀನಿ.
ಹ್ಮ್
ವಿಶ್ವಕ್ಕಿಂತ ವಿಶಾಲವಾದುದು ಆತ್ಮ, ಸಕಲ ಜ್ಞಾನವೂ ಆತ್ಮದಲ್ಲಿ ಒದಗಿದೆ.
ಹ್ಮ್
ಯಾವ ವ್ಯಕ್ತಿ ಆತ್ಮಶೋಧನೆ ಆತ್ಮಚಿಂತನೆ ಮಾಡ್ತಾನೋ ಆತ ಮಾತ್ರ ಸಕಲ ಸಮಸ್ಯೆಗಳಿಗೂ ಪರಿಹಾರ ಹುಡುಕಬಲ್ಲ ಅಂತೇಳಿ.
ಓಕೆ.
ಈ ಕಾನೂನು ಕಟ್ಟಳೆಗಳು ನಿಯಮಗಳನ್ನ ಮಾಡಿರ್ಕೊಂಡಿರೋ ನಾವೇನೆ.
ಹ್ಮ್ ಹ್ಮ್
ಸೊ ಅದರಿಂದ ಪ್ರತಿಯೊಬ್ಬರೂ ಈ ಒಂದು ಆಂತರಿಕ ಅವಲೋಕನ ಮಾಡಿಕೊಂಡು ನಾವೆಲ್ಲರೂ ಬದುಕುವ ಹಕ್ಕಿದೆ, ನಮಗೆಲ್ಲ ಸಂರಕ್ಷಣೆ ಹಕ್ಕಿದೆ, ನಾವೆಲ್ಲ ಮನುಷ್ಯ ಜೀವಿಗಳು ಪರಸ್ಪರ ಬದುಕಬೇಕಂತಕ್ಕಂಥ ಭಾವನೆಯ ಥಾಟ್ಸ್ ನಮ್ಮಲ್ಲಿ ಬಂದಾಗ ಈ ಕಾನೂನಿಗಿಂತ ಮಾನವೀಯತೆ ತುಂಬ ಪ್ರಮುಖವಾದದ್ದು.
ಹ್ಮ್ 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 ಓಕೆ.
ಯಾವಾಗ ಮಾನವೀಯತೆ ನಮ್ಮಲ್ಲಿ ಇಲ್ವೋ ಆಗ ವಿಧಿ ಇಲ್ಲದೆ ನಾವು ಕಾನೂನಿನ ಚೌಕಟ್ಟಿನಲ್ಲಿ ಬರಬೇಕಾಗುತ್ತೆ,
ಹ್ಮ್ ಮಾನವೀಯತೆ ಇಲ್ಲದ ಸಂದರ್ಭಗಳಲ್ಲಿ ಮಾನವ ಹಕ್ಕುಗಳಿಗೆ ಚುಕ್ಕಿ ಬ ಧಕ್ಕೆ ಬಂದೇ ಬರುತ್ತೆ,
ಬಂದೇ ಬರುತ್ತೆ. ಆಗ ಅನಿವಾರ್ಯವಾಗಿ ನಾವು ಹತ್ತಲೇಬೇಕಾಗುತ್ತೆ.
ಕಾನೂನು ಮೆಟ್ಲು ಹತ್ತಬೇಕಾಗುತ್ತೆ. ಓಕೆ ಸರ್, ಈಗ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳಿ ನಾವು ಕರಿತೀವಿ, ಅದು ಪ್ರತಿಯೊಬ್ಬ ಮಾನವನಿಗೂ ಇರುವಂಥ ಒಂದು ಹಕ್ಕು.
ಹ್ಞೂ
ಅದರ ವಿಶ್ಲೇಷಣೆ ಮಾಡೋದಾದ್ರೆ ಸರ್, ಯಾವ ರೀತಿಯಾದಂಥ ಒಂದು ಅಭಿಪ್ರಾಯಗಳನ್ನು ನಾವು ಈ ಸಮಾಜದಲ್ಲಿ ವ್ಯಕ್ತಪಡಿಸೋಕೆ ಸಾಧ್ಯ ಮತ್ತು ಯಾವುದನ್ನು ಮಾಡಬಾರ್ದು ಅಂತ ಹೇಳಿ. ಇತ್ತೀಚಿನ ದಿನಗಳಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಬಹಳ ಮಿಸ್ಯೂಸ್ ಆಗ್ತಾ ಇದೆ. ಸೊ ಅದು ಕೂಡ ಮಾನವ ಹಕ್ಕುಗಳ ಅಡಿಯಲ್ಲಿ ಬರೋದಾದ್ರೆ ನೀವು ಅದನ್ನು ಹೇಗೆ ವಿಶ್ಲೇಷಣೆ ಮಾಡ್ತೀರಾ ಅಂತ?
ಇತ್ತೀಚೆಗೆ ತಾವೆಲ್ಲ ಮಾಧ್ಯಮದಲ್ಲಿ ಗಮನಿಸ್ತಾ ಇರ್ತೀರಿ, ಲೇಖನಗಳನ್ನು ಮಾಡ್ತೀನಿ.
ಹ್ಮ್ ಹ್ಮ್
ಏನಾಗ್ತಾ ಇದೆ ಅಂದರೆ ಪದ ಬಳಕೆ, ಉದ್ದೇಶ ಇದೆಯೋ ಉದ್ದೇಶ ಇಲ್ವೋ, ಎಲಿವಿಲ್ಲದ ನಾಲಿಗೆ ಅಂತೀವಲ್ಲ, ಕೆಲವು ಸಾರಿ ಏನಾಗುತ್ತೆ, ಭಾಷೆಯನ್ನು ಬಳಸುವಾಗ ನಾವು ಸಮಯ ಪ್ರಜ್ಞೆ ಇಲ್ಲದೆ ಭಾಷೆಗಳನ್ನು ಬಳಸ್ಬಿಟ್ಟಾಗ ಅಲ್ಲಿ ಉದ್ದೇಶ ಇರುತ್ತೋ ಇಲ್ವೋ, ಆ ಭಾಷೆಯಿಂದ ಇನ್ನೊಬ್ಬ ವ್ಯಕ್ತಿಯ ದೈಹಿಕ ಮಾನಸಿಕ ಹಿಂಸೆ ಆಗತ್ತಾ?
ಹ್ಮ್ ಓಕೆ. ಹ್ಮ್ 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 ಓಕೆ.
ಯಾರ್ದೋ ಒಬ್ಬರ ಬಗ್ಗೆ ನಾವು ಮಾತನಾಡುವಾಗ ಅವಹೇಳನಕಾರಿಯಾದಂಥ ಶಬ್ದಗಳನ್ನ ನಾವು ಬಳಸ್ಬಿಟ್ರೆ ಆಗ ಅದು ಎಷ್ಟು ಮಟ್ಟಿಗೆ ಒಂದು ಮಹಿಳೆ ಬಗ್ಗೆ, ಮಗು ಬಗ್ಗೆ, ಒಬ್ಬ ಸಮಾಜದ ಗಣ್ಯ ವ್ಯಕ್ತಿಗಳ ಬಗ್ಗೆ ನಾವು ಮಾತನಾಡುವಾಗ ಅಥವಾ ಶ್ರೀಸಾಮಾನ್ಯ ವ್ಯಕ್ತಿಗಳ ಬಗ್ಗೆ, ಸೊ ಅಂತ ಹಾಂ ಅಂದರೆ ನನಗೆ ಮಾತನಾಡೋಕ್ಕೆ ಹಕ್ಕಿದೆ, ಮಾತನಾಡ್ತಾ ಇದ್ದೀನಿ, ಆದರೆ ನನಗೆ ಸಮಯ ಪ್ರಜ್ಞೆ ಇರಬೇಕು.
ಹ್ಮ್ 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 ಅದು ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆ ಆಗುತ್ತಾ? ಓಕೆ
ನಾನು ಈ ರೀತಿ ಭಾಷೆ ಬಳಸೋದ್ರಿಂದ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಅರಿವಿದ್ದು ಮಾತನಾಡಬೇಕು.
ಓಕೆ. ಹ್ಮ್ ಹ್ಮ್
ಅರಿವಿಲ್ಲದೆ ಕೆಲವು ಸಾರಿ ನಾವು ಭಾಷೆ ಬಳಸಿದಾಗ ಸಮೂಹಗಳು ನಮ್ಮಿಂದ ತಿರುಗಿ ಬೀಳ್ತವೆ.
ಓಕೆ.
ಆಗ ನಾವು ಎಷ್ಟೇ ಉನ್ನತ ಅಧಿಕಾರದಲ್ಲಿದ್ದು, ಸ್ಥಾನಮಾನ ಇದ್ದು, ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಆಗಿದ್ರೂ ಸಹ ಅರಿವಿಲ್ಲದೆ ಭಾಷೆಗಳ ಬಳಕೆಯಲ್ಲಿ ನಾವು ತಪ್ಪು ಮಾಡಿದಾಗ ಅದು ಸಮೂಹಕ್ಕೆ, ಸಮುದಾಯಕ್ಕೆ ತುಂಬ ದೊಡ್ಡ ಆಘಾತ ಆಗುತ್ತೆ.
ಓಕೆ. ದೊಡ್ಡ ಆಘಾತ. Okay sir.
ಯಾಕೆಂದರೆ ಯಾವುದೋ ಒಂದು ಹೆಣ್ಣು ಮಗು ಬಗ್ಗೆ ನಾನು ಮಾತನಾಡ್ತೀನಿ, ಮಾತನಾಡುವಾಗ ಅರಿವಿಲ್ಲದೆ ನಾನು ಪದೇ ಬಳಕೆ ಮಾಡಿದಾಗ ಇಡೀ ಸಮಾಜದ ಒಂದು ಮಗುವಿಗೆ ನಿಂದನೆ ಆಗುತ್ತಲ್ವ.
ಹ್ಮ್ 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 ಓಕೆ.
ಅದನ್ನ ಪ್ರಜ್ಞೆ ಇದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಬಳಸ್ಕೊಳ್ಬೇಕೇ ವಿನ ಸ್ವತಂತ್ರ ಇದೆ ಅಂತೇಳಿ ಇಚ್ಛಾನುಸಾರ ಮಾತನಾಡಬಾರದು.
ಹ್ಮ್ ಓಕೆ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾನವ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ <clears throat> ಮಾನವ ಹಕ್ಕುಗಳು ಅಂತಂದ್ರೆ ಏನು ಮತ್ತು ಅದರ ರಕ್ಷಣೆ ಮಾಡಿಕೊಳ್ಳುವಂಥ ಸಲುವಾಗಿ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಪಾತ್ರ ಏನು ಮತ್ತು ನಾವು ಹೇಗೆಲ್ಲ ಆ ಹಕ್ಕುಗಳಿಗೆ ಧಕ್ಕೆ ಬಂದಾಗ ರಕ್ಷಣೆ ಪಡ್ಕೊಳ್ಬಹುದು ಅನ್ನೋದರ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ಬಹಳ ಸಮಗ್ರವಾಗಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ತಮಗೂ ಮತ್ತು ವೀಕ್ಷಕರಿಗೂ ಧನ್ಯವಾದಗಳು.
ಎಸ್ ವೀಕ್ಷಕರೇ, ಮಾನವ ಹಕ್ಕುಗಳ ಒಂದು ವಿಚಾರವಾಗಿ ಇವತ್ತಿನ ನಾವು ಕಾರ್ಯಕ್ರಮದಲ್ಲಿ ಮಾತನಾಡಿದ್ವಿ. ಹಕ್ಕುಗಳಿಗೆ ಧಕ್ಕೆ ಬಂದಾಗ ಖಂಡಿತವಾಗ್ಲೂ ನಾವು ಅದರ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಇವತ್ತಿನ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಿಮ್ಮೆಲ್ರಿಗೂ ಕೂಡ ಸಿನಿ ಕ್ವಿಜ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.